ಟ್ರಾಫಿಕ್ ಪೊಲೀಸರು ಟ್ಯಾಂಕರ್ ದ್ವಿಚಕ್ರ ವಾಹನ ಸವಾರರಿಂದ ಸುಖಾಸುಮ್ಮನೆ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಸಾರ್ವಜನಿಕರು ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಗಳನ್ನ ತರಾಟೆಗೆ ಎತ್ತಿಕೊಂಡ ಘಟನೆ surathkal ಸಮೀಪದ ಕಾನದ ಬಳಿ ನಡೆದಿದೆ ಎನ್ನಲಾಗಿದ್ದು, ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಟ್ರಾಫಿಕ್ ಪೊಲೀಸರು ವಾಹನ ಸವಾರರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿರುವ ಸಾರ್ವಜನಿಕರು police ಸಿಬ್ಬಂದಿಯನ್ನ ತರಾಟೆಗೆ ಎತ್ತಿಕೊಂಡಿದ್ದಾರೆ. ಈ ಸಂದರ್ಭ police ಅಧಿಕಾರಿ ತನ್ನ ಪರ್ಸ್ನಿಂದ ಹಣ ತೆಗೆದು ವಾಪಸ್ ನೀಡುವ ದೃಶ್ಯಗಳು ಕೂಡ ವಿಡಿಯೋದಲ್ಲಿ ದಾಖಲಾಗಿವೆ. ಇನ್ನು ಪ್ರತಿದಿನ ಪೊಲೀಸರು ಇಲ್ಲಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆರೋಪಿಸಿದ್ದು, ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ.
3,000 ಕೇಳ್ತಾ ಇದ್ದೀರಾ ಯಾಕೆ?
ಅಲ್ಲ, ನೀವು ಗೌರ್ಮೆಂಟ್ ಸರ್ವೆಂಟ್ ಕರೆಕ್ಟ್, ಹಾಗೆ ಲೂಟುವುದಿಲ್ಲ ಪಬ್ಲಿಕ್.
3,000? 100 200, 3,000 ಕೇಳ್ತಾ ಇದ್ದಾರೆ ಯಾಕೆ? 3,000 ಅದೇ ಆಗಿಲ್ಲ, ನಿನ್ ಯಾಕೆ ಅರ್ಜಿ ಹಾಕತ್ತೆ? ಗೊತ್ತಿಲ್ಲದ ಮೇಲೆ ಗೊತ್ತಿಲ್ಲದ ಮೇಲೆ ಯಾಕೆ ಅರ್ಧಯ್ಯ? ನನಗೆ ಸಹ ಕಾನೂನು ಗೊತ್ತೈತೆ.